ನಮಸ್ಕಾರ ವೀಕ್ಷಕರೇ, ಕನ್ನಡ ಫ್ಯಾಕ್ಟ್ ಚೆಕ್ಗೆ ಸ್ವಾಗತ. ರಾಮ ಮಂದಿರದ ಉದ್ಘಾಟನೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇವೆ. ಈ ಸಂದರ್ಭದಲ್ಲೇ ಇದೀಗ ರಾಮ ಮಂದಿರದಲ್ಲಿ ಅಚ್ಚರಿಯೊಂದು ನಡೆದಿದೆ. ಅದೇನು ಅಂತ ಹೇಳಿದ್ರೆ, ರಾಮ ಮಂದಿರದ ಬಳಿ jatayu ಪಕ್ಷಿಗಳು ಆಗಮಿಸಿವೆ. ರಾಮ ಮಂದಿರದ ಉದ್ಘಾಟನೆಯನ್ನ ಕಣ್ತುಂಬಿಕೊಳ್ಳಲು ಈ ಪಕ್ಷಿಗಳು ಕಾತರದಿಂದ ಕಾಯ್ತಾ ಇವೆ. ಈ ಪೋಸ್ಟ್ ಅನ್ನ ಎಲ್ಲಾ ಹಿಂದೂಗಳಿಗೂ ತಲುಪುವಂತೆ ಶೇರ್ ಮಾಡಿ ಎಂಬಂತಹ ಪೋಸ್ಟ್ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಹೀಗೆ ಕಂಡುಬಂದಂತಹ ಪೋಸ್ಟ್ನಲ್ಲಿ ಹಂಚಿಕೊಳ್ಳಲಾದಂತಹ ಫೋಟೋಗಳ ಕುರಿತಾಗಿ Kannada Fact Check ತಂಡ ಗೂಗಲ್ ರಿವರ್ಸ್ ಇಮೇಜ್ನಲ್ಲಿ ಸರ್ಚ್ ಮಾಡಿದಾಗ ಇದೇ ರೀತಿಯ ಹಲವಾರು ಫೋಟೋಗಳು ಗೂಗಲ್ನಲ್ಲಿ ಕಂಡು ಬಂದಿವೆ. ಇನ್ನು ಈ ರೀತಿಯಾಗಿ ಹಂಚಿಕೊಳ್ಳಲಾಗ್ತಿರುವಂತಹ ಪಕ್ಷಿಗಳ ಪ್ರಭೇದ ಯಾವುದು ಅಂತ ನೋಡಿದಾಗ ಇದು ಆಕ್ಸಿಪಿಟ್ರಿಡೆ ಎಂಬಂತಹ ಪ್ರಭೇದಕ್ಕೆ ಸೇರಿದಂತಹ ರಣಹದ್ದುಗಳು ಅನ್ನೋದು ತಿಳಿದು ಬಂದಿದೆ. ವಾಸ್ತವವಾಗಿ ಈ ರೀತಿಯ ಹದ್ದುಗಳ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಲಾಗ್ತಾ ಇದೆ. ಇನ್ನು ರಾಮ ಮಂದಿರದಲ್ಲಿ ಹೀಗೆ jatayu ಪಕ್ಷಿಗಳು ಕಾಣಿಸಿಕೊಂಡಿವೆ ಅಂತ ಹಂಚಿಕೊಳ್ಳಲಾಗ್ತಾ ಇರುವಂತಹ ವಿಡಿಯೋಗಳು ಕೂಡ ಎರಡ್ ಸಾವಿರದ ಇಪ್ಪತ್ತ ಒಂದರಿಂದಲೂ ಟ್ವಿಟರ್ನಲ್ಲಿ ಹಂಚಿಕೊಳ್ಳಲಾಗ್ತಾ ಇದೆ. ಹಾಗಾಗಿ ರಾಮ ಮಂದಿರದ ಉದ್ಘಾಟನೆಗೆ ಹಾಗೂ ramlalla ನ ದರ್ಶನಕ್ಕಾಗಿ jatayu ಪಕ್ಷಿಗಳು ಆಗಮಿಸಿವೆ ಅಂತ ಹಂಚಿಕೊಳ್ಳಲಾಗ್ತಾ ಇರುವಂತಹ ಫೋಟೋಗಳು ಸುಳ್ಳಿನಿಂದ ಕೂಡಿವೆ.
Kannada Fact Check ಸುಳ್ಳು ಸುದ್ದಿಗಳನ್ನ ಬಯಲುಗೊಳಿಸುವ ಪ್ರಯತ್ನವಾಗಿದೆ. ಯಾವುದೇ ಸಂದೇಶದ ಬಗ್ಗೆ ಸಂದೇಹ ಬಂದರೆ ನಮಗೆ ಕಳುಹಿಸಿ, Fact Check ಪ್ರಕಟಿಸುತ್ತೇವೆ. ನಮ್ಮ ವಿಡಿಯೋ ಪೋಸ್ಟರ್ಗಳನ್ನ ಶೇರ್ ಮಾಡುವ ಮೂಲಕ ಬೆಂಬಲಿಸಿ.